ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಹೆಣ್ಮಕ್ಳಿಗೆ ತುಂಬ ಅಂದರೆ ತುಂಬ ಇಷ್ಟವಾದಂಥ ಹಬ್ಬ. ಎಲ್ಲ ಹೆಣ್ಮಕ್ಳಿಗೂ ತುಂಬಾ ವಿಶೇಷವಾದಂಥ ಹಬ್ಬ ಕೂಡ. ಡೆಕೋರೇಷನ್ ಮಾಡೋದು, ದೇವಿಗೆ ಅಲಂಕಾರ ಮಾಡೋದು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಡೆಕೋರೇಷನ್ ಮಾಡ್ಕೊಳೋದಕ್ಕಂತ ರೆಡಿ ಮಾಡ್ಕೋತಾ ಇದ್ದೀನಿ. ಮನೆಯಲ್ಲೇ ಸಿಗೋ ವಸ್ತುಗಳಿಂದ ನಾವು ಈಸಿಯಾಗಿ ಡೆಕೋರೇಷನ್ ಐಟಮ್ಸ್ ಮಾಡ್ಕೋಬೋದು. ನಾನಿಲ್ಲಿ ಮಾವಿನ ಎಲೆಗಳು ಮತ್ತು ಒಂದು ಪೇಪರ್ ಬಾಕ್ಸ್ನ ಕ್ರೌನ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಮಾವಿನ ಎಲೆಗಳನ್ನು ಈ ಥರ ಮಾಡಿಕೊಂಡು ಪಿನ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಅದಕ್ಕೆ ನಿಮ್ಗೆ ಇಷ್ಟವಾದಂಥ ಕಲರ್ ಹೂಗಳಿಂದ ಡೆಕೋರೇಷನ್ ಮಾಡ್ಕೋಬೋದು. ನಾನಿಲ್ಲಿ ಸೇವಂತಿಗೆ ಹೂವು ಮತ್ತು ಗುಲಾಬಿ ಹೂವನ್ನ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಒಂದು ಸೇವಂತಿಗೆ, ಒಂದು ಗುಲಾಬಿ ಹೂವು ಈ ಥರ ಆಲ್ಟರ್ನೇಟಿವ್ ಆಗಿ ನಾನು ಮಾಡ್ಕೋತಾ ಇದ್ದೀನಿ. ಮೊದಲು ಸೇವಂತಿಗೆ ಹೂವನ್ನ ಒಂದನ್ನಿಟ್ಟು ಸ್ವಲ್ಪ ಗ್ಯಾಪ್ ಬಿಟ್ಟು ಗುಲಾಬಿ ಹೂ ಇಡಬೇಕಲ್ಲ, ಸೊ ಸ್ವಲ್ಪ ಗ್ಯಾಪ್ ಬಿಟ್ಟು ಮತ್ತೆ ಇನ್ನೊಂದು ಸೇವಂತಿಗೆ ಹೂವನ್ನ ಇಟ್ಕೊಂಡು ಸೂಜಿ ದಾರದಿಂದ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸೇವಂತಿಗೆ ಹೂವನ್ನೆಲ್ಲ ಸ್ಟಿಚ್ ಮಾಡ್ಕೊಂಡಾದಮೇಲೆ ಮಧ್ಯ ಮಧ್ಯದಕ್ಕೆ ನಿಮಗೆ ಬೇಕಂದರೆ ಡಬಲ್ ಸೈಡ್ ಟೇಪ್ ಹಾಕ್ಕೊಂಡು ಕೂಡ ಅಂಟಿಸ್ಕೋಬೋದು. ಬಟ್ ನಾನಿಲ್ಲಿ ಸೂಜಿ ದಾರದಿಂದ ಸ್ಟಿಚ್ ಮಾಡ್ತಾ ಇದ್ದೀನಿ. ಗುಲಾಬಿ ಹೂವನ್ನ ಮಧ್ಯ ಮಧ್ಯದಲ್ಲಿ ಒಂದೊಂದು ಇಟ್ಟು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನಾನು ಇದನ್ನು ತುಂಬ ಜನ ಯೂಟ್ಯೂಬರ್ಸ್ ಮಾಡಿರೋದನ್ನು ನೋಡಿಕೊಂಡು ಇನ್ಸ್ಪೈರ್ ಆಗಿ ಮಾಡ್ತಾ ಇದ್ದೀನಿ. ಹೊರಗೆ ತಂದು ಮಾಡೋದಕ್ಕಿಂತ ನಮಗೆ ನಾವೇ ಸ್ವಂತವಾಗಿ ಮಾಡ್ಕೊಂಡಾಗ ಆಗೋ ಖುಷಿನೇ ಬೇರೆ ಅಲ್ಲ. ತುಂಬ ಮನಸ್ಸಿಗೆ ಸಮಾಧಾನ ಇರುತ್ತೆ, ನಾವು ಮಾಡಿರೋದು ಅಂತ ಹೇಳ್ಬಿಟ್ಟು ಖುಷಿನೂ ಇರುತ್ತೆ. ಎಲ್ಲ ಸ್ಟಿಚ್ ಆದಮೇಲೆ ಕೊನೆಗೆ ಈ ಥರ ಗಂಟು ಹಾಕೋಬೇಕು. ನೋಡಿ, ಈ ರೀತಿ ಕಾಣುತ್ತೆ ಕೊನೆಗೆ. ಇದು ಮತ್ತೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇದು ಜಸ್ಟ್ ಮಾವಿನ ಎಲೆಗಳನ್ನು ಫೋಲ್ಡ್ ಮಾಡಿ ಪಿನ್ ಮಾಡ್ಕೋತಾ ಇದ್ದೀನಿ. ಪಿನ್ ಮಾಡ್ಕೊಂಡಾದಮೇಲೆ ಈ ರೀತಿ ಒಂದೊಂದೊಂದು ಜೋಡಿಸ್ಕೋಬೇಕು. ಜೋಡಿಸ್ಕೊಂಡ್ಬಿಟ್ಟು ಆಮೇಲೆ ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡಿಕೊಂಡ್ರೆ ನೀಟಾಗಿ ಕೂರುತ್ತೆ. ಆಮೇಲೆ ಅದ್ರ ಮಧ್ಯೆ ಒಂದು ಸೇವಂತಿಗೆ ಹೂನ ಇಟ್ಟು ಅದನ್ನು ಕೂಡ ಸ್ಟಿಚ್ ಮಾಡ್ಕೊಳ್ಳಿ. ಈಗ ಸೂಜಿ ದಾರಕ್ಕೆ ಒಂದು ಸೇವಂತಿಗೆ ಹೂನ ಮೊದಲು ಎಂಡಿಗೆ ಹಾಕಿಬಿಟ್ಟು ಆಮೇಲೆ ಒಂದಷ್ಟು ಮಣಿಗಳನ್ನು ಪೋಣಿಸ್ಕೊಂಡು ಈ ರೀತಿ ಎರಡು ಕುಚ್ಚು ಥರ ಮಾಡಿಕೊಂಡು ಅದಕ್ಕೆ ಹಿಂದಕ್ಕೆ ಕಟ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಕಾಣುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮಾಡ್ಕೋತಿರೋದು ಕೂಡ ಬ್ಯಾಕ್ಗ್ರೌಂಡ್ಗೆ ಅಂತಲೇ ವೀಳ್ಯದೆಲೆ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಒಂದು ಪೇಪರ್ ಬಾಕ್ಸ್ನ ನೀಟಾಗಿ ರೌಂಡಾಗಿ ಕಟ್ ಮಾಡಿಕೊಂಡು ಆಮೇಲೆ ಎಲೆಗಳನ್ನು ಈ ರೀತಿಯಾಗಿ ಜೋಡಿಸ್ಕೊಂಡು ಅದನ್ನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ.
ನಾನಿಲ್ಲಿ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ದೊಡ್ಡದಾಗಿ ನೀವು ಕಟ್ ಮಾಡಿಕೊಂಡು ಈ ರೀತಿ ಎಲೆಗಳು ಜೋಡಿಸ್ಕೊಂಡು ಈ ಥರ ಮಾಡ್ಕೋಬೋದು. ಬೇಕಾಗಿರೋ ಹೂವಲ್ಲಿ ನೀವು ಡೆಕೋರೇಟ್ ಮಾಡ್ಕೋಬೋದು. ನೋಡಿ, ಎಲ್ಲ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿದೆ ಅಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಈ ಥರ ಕಾಣುತ್ತೆ ಬ್ಯಾಕ್ಗ್ರೌಂಡ್ಗೆ ಡೆಕೋರೇಷನ್ ಮಾಡಿದಾಗ. ತುಂಬಾ ಚೆನ್ನಾಗಿ ಅನಿಸ್ತಿದೆ ಅಲ್ಲ. ನಾನಿವಾಗ ಕಳಸ ಹೂಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಮರದ ಮಣೆ ತೊಗೊಂಡಿದ್ದೀನಿ. ಆ ಮಣೆ ಮೇಲೆ ರಂಗೋಲಿನ ಬಿಡ್ತಾ ಇದ್ದೀನಿ. ಅಕ್ಕಿ ಹಿಟ್ಟಿಂದ ರಂಗೋಲಿ ಬಿಡ್ತಾ ಇದ್ದೀನಿ. ಈ ಆಚರಣೆಗಳು ಒಂದೊಂದು ಮನೇಲಿ ಒಂದೊಂದು ಥರ ಇರುತ್ತೆ. ಸೊ ಅವಾಗಿಂದ ಯಾವ ಥರ ನಡೆಸ್ಕೊಂಡು ಬಂದಿರ್ತೀರೋ ಆ ಥರ ನಡೆಸ್ಕೊಂಡು ಹೋಗೋದು ಒಳ್ಳೆಯದು. ರಂಗೋಲಿ ಬಿಡಿಸಾದ್ಮೇಲೆ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಬಾಳೆ ಎಲೆ ಇಟ್ಕೋತಾ ಇದ್ದೀನಿ. ನಾನು ಪೂರ್ವಕ್ಕೆ ಮುಖವಾಗಿ ಬಾಳೆ ಎಲೆ ಇಟ್ಕೋತಾ ಇದ್ದೀನಿ. ಅದ್ರ ಮೇಲೆ ಬೆಳ್ಳಿ ತಟ್ಟೆ ಇಟ್ಟು ಅದಕ್ಕೆ ಅಕ್ಕಿ ಹಾಕಿ, ಅದ್ರ ಮೇಲೆ ಬೆಳ್ಳಿ ಚೊಂಬಿಟ್ಟು ಅದ್ರ ತುಂಬ ನೀರು ಹಾಕಿ ಅದರೊಳಗಡೆ ಅರಿಶಿನ ಕುಂಕುಮ ಅಕ್ಷತೆ ಬೆಳ್ಳಿ ಕಾಯಿನ್ನು ಮತ್ತು ಹೂವು ಹಾಕಿ ಇಟ್ಟಿದ್ದೀನಿ. ಇವಾಗ ನೋಡಿ ಪೂರ್ತಿ ಅಲಂಕಾರ ಹೇಗಿದೆ ಅಂತ ಹೇಳಿ. ಮಂಗಳಾರತಿ ಮಾಡೋಕ್ಕೂ ಮುಂಚೆ ಕಂಕಣನ ಪೂಜೆ ಮಾಡ್ತಾ ಇದ್ದಾರೆ. ಆಮೇಲೆ ಕಂಕಣನ ಕೈ ಕೊಟ್ಕೊಂಡು ಆಮೇಲೆ ಆರತಿ ಮಾಡ್ತಾರೆ. ಕಂಕಣನ ಸೇವಂತಿಗೆ ಹೂವು ಮತ್ತು ಅರಿಶಿನ ದಾರ ಯೂಸ್ ಮಾಡಿಕೊಂಡು ಮಾಡ್ಕೊಂಡಿರೋದು. ಮಂಗಳಾರತಿ ಮಾಡಿ ಎಡೆಯೆಲ್ಲ ಮಾಡಿ ಆಯಿತು. ಈಗ ನಾನು ಒಂದು ಪೂಜೆ ಹಾಕೋಣ ಅಂತ ಹೇಳ್ಬಿಟ್ಟು ಪೂಜೆ ಹಾಕ್ತಾ ಇದ್ದೀನಿ. ಇವಳು ನಮ್ಮನೆಯ ಪುಟ್ಟ ಲಕ್ಷ್ಮಿ. ಅವಳ ಹತ್ರನೂ ವರಮಹಾಲಕ್ಷ್ಮಿಗೆ ಒಂದು ಹೂವು ಹಾಕಿಸ್ದೆ. ಎಲ್ಲ ಕಲರ್ಫುಲ್ಲಾಗಿ ಕಾಣಿಸ್ತಾ ಇರೋದಕ್ಕೆ ಎಲ್ಲದನ್ನು ಹಾಗೆಯೇ ನೋಡ್ತಾ ಇದ್ದಾಳೆ.
ಎಲ್ಲರೂ ದೇವಿಗೆ ಪೂಜೆ ಮಾಡಿ ಆದಮೇಲೆ ಅಷ್ಟೋತ್ತರ ಹೇಳ್ತೀವಿ.
ಓಂ ಪ್ರಕೃತೈ ನಮಃ, ಓಂ ವಿಕೃತೈ ನಮಃ, ಓಂ ವಿದ್ಯಾಯ ನಮಃ, ಓಂ ಸರ್ವಭೂತಹಿತಪ್ರದಾಯ ನಮಃ, ಓಂ ಶ್ರದ್ಧಾಯ ನಮಃ, ಓಂ ವಿಭೂತೈ ನಮಃ. ಮಹಾಕಾಳೇ ನಮಃ, ಓಂ ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯ ನಮಃ, ಓಂ ತ್ರಿಕಾಲಜ್ಞಾನ ಸಂಪನ್ನಾಯ ನಮಃ, ಓಂ ಭುವನೇಶ್ವರಾಯ ನಮಃ.
ಅಷ್ಟೋತ್ತರ ಹೇಳಿ ಆದಮೇಲೆ ಹಣೆಗಿಟ್ಟು ಮಡಿಲು ತುಂಬ್ತಾರೆ. ನಮ್ಮನೆ ಹಬ್ಬ ಹೀಗಿತ್ತು. ನಮ್ಮನೆ ಹಬ್ಬ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ಯಾರ್ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ಬಂದಿದ್ದೀರೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching.